ಹಾಯ್ ಹಲೋ, ಹೇಗಿದ್ದೀರಾ? ಕರಾವಳಿ ಹಳ್ಳಿ ಅಡುಗೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತು ಕಡಿಮೆ ತುಪ್ಪವನ್ನು ಬಳಸಿ ತುಂಬಾನೇ ಸಾಫ್ಟ್ ಆದಂತಹ ಹಾಗೂ ಬೆಳಿಗ್ಗೆಯಿಂದ ಸಂಜೆ ತನಕ ಇಟ್ಟರೂ ಸ್ವಲ್ಪನೂ ಗಟ್ಟಿಯಾಗದೆ ಶಿರಾ ಅಥವಾ ರವಾ ಕೇಸರಿಬಾತ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಶಿರಾ ಮಾಡೋದು ತುಂಬ ಟೈಮ್ ಬೇಕಾಗಲ್ಲ. ಮನೆಗೆ ಯಾರಾದರೂ ಗೆಸ್ಟ್ ಬಂದರು ಅಂತಂದರೆ 1 ಕಪ್ ರವಾ, ಅರ್ಧ ಕಪ್ ಸಕ್ಕರೆ ಹಾಗೂ 2 ಟೇಬಲ್ ಸ್ಪೂನ್ ತುಪ್ಪ ಇದ್ದರೆ ಸಾಕು. ಫಟ್ ಅಂತ 5ರಿಂದ 10 ನಿಮಿಷಕ್ಕೆ ಸೂಪರ್ ಆದ ಶಿರಾ ಮಾಡ್ಕೊಡ್ಬೋದು. ಹಾಗಿದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನೀವು ಒಮ್ಮೆ ಟ್ರೈ ಮಾಡಿ. ಇವಾಗ ಶಿರಾ ಅಥವಾ ರವಾ ಕೇಸರಿಬಾತ್ ಹೇಗೆ ಮಾಡೋದು ಅಂತ ನೋಡ್ಕೊ ಬರುವ ಬನ್ನಿ. ಮೊದಲಿಗೆ ಒಂದು ಪಾತ್ರೆಗೆ 3 ಕಪ್ ನೀರನ್ನು ಹಾಕಿ ಕುದಿಸ್ಕೊಳ್ಬೇಕು. ಅಂದರೆ 1 ಕಪ್ ರವಾಗೆ 3 ಕಪ್ ನೀರು ಆ ಅಳತೆಯಲ್ಲಿ ತಗೊಂಡ್ರೆ ಕರೆಕ್ಟ್ ಆಗತ್ತೆ. ಈಗ ಇದನ್ನು ಕುದಿಯೋದಕ್ಕೆ ಬಿಡುವ. ನೆಕ್ಸ್ಟು ಒಲೆಗೆ ಬೆಂಕಿಯನ್ನು ಹಚ್ಚಿ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಅದಕ್ಕೆ 2ರಿಂದ 3 ಸ್ಪೂನ್ ತುಪ್ಪವನ್ನು ಹಾಕಿ ಕಾದ ನಂತರ ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕ್ಕೊಳ್ಬೇಕು. ಇದನ್ನು 2ರಿಂದ 3 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ನೀವು ಇಲ್ಲಿ ತುಪ್ಪನ ಜಾಸ್ತಿ ಪ್ರಮಾಣದಲ್ಲಿಯೂ ಕೂಡ ಹಾಕೋಬಹುದು, ಬಟ್ ಎಲ್ಲರ ಮನೆಯಲ್ಲಿಯೂ ತುಪ್ಪ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಅವರಿಗೂ ಕೂಡ ಶಿರಾ ಮಾಡಿ ತಿನ್ಬೇಕು ಅಂತ ಆಸೆ ಇರುತ್ತೆ ಅಲ್ವಾ, ಅದಕ್ಕೆ ಕಡಿಮೆ ತುಪ್ಪವನ್ನ ಬಳಸಿ ಸಾಫ್ಟ್ ಆದ ಶಿರಾ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದು. ಇವಾಗ ಇದಾಗಿದೆ, ಒಂದು ಪ್ಲೇಟ್ಗೆ ಹಾಕೊಳ್ಳುವ. ಈಗ ಅದೇ ತುಪ್ಪಕ್ಕೆ 1 ಕಪ್ ಸೂಜಿ ರವಾ ಅಥವಾ ಬಾಂಬೆ ರವಾ ಮತ್ತು ಚಿರೋಟಿ ರವಾ ಅಂತಲೂ ಕೂಡ ಕರೀತಾರೆ. ಈಗ ರವಾವನ್ನು ಹಾಕೊಂಡು ಹೊಂಬಣ್ಣ ಬರುವವರೆಗೂ ಕೂಡ ಮೀಡಿಯಂ ಉರಿಯಲ್ಲಿ 4ರಿಂದ 5 ನಿಮಿಷ ಚೆನ್ನಾಗಿ ಹುರಿದುಕೊಳ್ಬೇಕು. ಇವಾಗ ರವಾ ಕೂಡ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಈ ಕಡೆ ನೀರು ಕೂಡ ಚೆನ್ನಾಗಿ ಕುದೀತಾ ಇದೆ. ಇದನ್ನ ಹುರಿದುಕೊಂಡಂತಹ ರವಾಗೆ ಸೇರಿಸ್ಕೊಳ್ಬೇಕು ಈ ರೀತಿ. ಈ ಟೈಮಲ್ಲಿ ಬೆಂಕಿನ ಆದಷ್ಟು ಸಣ್ಣ ಉರಿಯಲ್ಲಿ ಇಟ್ಕೊಳ್ಬೇಕು. ಒಂದು ಸೌಟ್ನ ಸಹಾಯದಿಂದ ಈ ರೀತಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಈ ರೀತಿ ಮಾಡೋದ್ರಿಂದ ಗಂಟಾಗಲ್ಲ, ಹಾಗೆ ರವಾ ಕೂಡ ಚೆನ್ನಾಗಿ ಅರಳಿ ಶಿರಾ ಕೂಡ ಉದುರುದ್ರಾಗಿರತ್ತೆ. ಇವಾಗ ಇದಕ್ಕೇನೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕೊಳ್ಬೇಕು. ಹಾಗೆ ನಾನಿಲ್ಲಿ ಸ್ವಲ್ಪ ಕೇಸರಿ ದಳವನ್ನ ಹಾಲಲ್ಲಿ ನೆನೆಸಿಟ್ಕೊಂಡಿದ್ದೆ, ಇದನ್ನ ಹಾಕೊಳ್ಳುವ. ಇದು ಮನೆಯಲ್ಲಿ ಇತ್ತು, ಅದಕ್ಕೆ ಹಾಕೊಳ್ತಾ ಇದ್ದೀನಿ. ನೀವು ಇದ್ರ ಬದಲಾಗಿ ಫುಡ್ ಕಲರ್ ಕೂಡ ಹಾಕೋಬಹುದು, ಆಯ್ತಾ. ಈಗ ಸ್ವಲ್ಪವೇ ಸ್ವಲ್ಪ ಉಪ್ಪನ್ನು ಹಾಕೊಳ್ಬೇಕು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಮ್ಮೆ ಸರಿಯಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ 1 ಕಪ್ ರವಾಗೆ ಅರ್ಧದಿಂದ 3/4 ಕಪ್ ಆಗುವಷ್ಟು ಸಕ್ಕರೆಯನ್ನ ಹಾಕೊಂಡಿದ್ದೀನಿ. ಸಕ್ಕರೆ ಕ್ವಾಂಟಿಟಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬಹುದು, ನಿಮ್ಮ ಸ್ವೀಟ್ಗೆ ತಕ್ಕಂತೆ ಹಾಕೊಳ್ಳಿ, ಆಯ್ತಾ.
ಸಕ್ಕರೆ ಕರಗುವವರೆಗೆ ಈ ರೀತಿ ಮಿಕ್ಸ್ ಮಾಡಿ ನಂತರ ಹುರಿದು ಇಟ್ಕೊಂಡಂತಹ ಗೋಡಂಬಿ ದ್ರಾಕ್ಷಿ ಹಾಕಿ ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಹೀಗೆ ಸ್ವಲ್ಪ ಮೆತ್ತಗಿರುವಾಗಲೇ ಒಲೆಯಿಂದ ಕೆಳಗಿಳಿಸ್ಕೊಳ್ಬೇಕು, ಆಯ್ತಾ? ನೋಡಿದ್ರಲ್ಲ ಸ್ನೇಹಿತರೆ, ತುಂಬಾನೇ ಸುಲಭವಾಗಿ ಶಿರಾನ ಯಾವ ರೀತಿ ಮಾಡೋದು ಅಂತ. ಹಾಗಿದ್ರೆ ತಡ ಮಾಡದೆ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ Karavali Halli Aduge YouTube channel support ಮಾಡ್ತಾ ಇರಿ ಅಂತ ಹೇಳ್ತಾ ಮುಂದೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ, ಚೆನ್ನಾಗಿರಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.